ನಮಸ್ಕಾರ, ಸನಾತನ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಮ್ಮ ಪುರಾತನ ಕಾಲದಿಂದಲೂ ಶಕ್ತಿ ಸಮತೋಲನದ ಮಹತ್ವವನ್ನು ನಮ್ಮ ಪೂರ್ವಜರು ವಾಸ್ತುಶಾಸ್ತ್ರದ ಮೂಲಕ ತಿಳಿಸುತ್ತಲೇ ಬಂದಿದ್ದಾರೆ. ಜೀವನದಲ್ಲಿ ಯಾವುದೇ ರೀತಿಯ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯಲು ಈ ಶಕ್ತಿ ಸಮತೋಲನವು ಹೆಚ್ಚು ಪರಿಣಾಮಕಾರಿಯಾಗಿದೆ. ಸೃಷ್ಟಿಯು ಪಂಚಶಕ್ತಿಗಳಿಂದ ಉಂಟಾಗಿದೆ. ಈ ಪಂಚಶಕ್ತಿಗಳು ಎಲ್ಲ ವಿಚಾರಗಳಿಗೂ ಅತ್ಯಗತ್ಯವಾಗಿ ಬೇಕಾಗಿರುವಂತಹ ಪ್ರಕೃತಿಯ ಶಕ್ತಿಗಳಾಗಿವೆ. ಉದಾಹರಣೆಗೆ, ಒಂದು ವಾಹನವನ್ನು ಚಲಾಯಿಸಲು ಪಂಚಶಕ್ತಿಗಳ ಅವಶ್ಯಕತೆ ಇರುತ್ತದೆ. ವಾಹನ ಚಲಿಸಲು ಬೇಕಾಗಿರುವಂತಹ ಖಾಲಿ ಸ್ಥಳವನ್ನು ಆಕಾಶ ತತ್ವವು ಪ್ರತಿನಿಧಿಸಿದರೆ, ವಾಹನದಲ್ಲಿ ಇಂಧನ ಉರಿಯಲು ಬೇಕಾಗಿರುವಂತಹ ಆಮ್ಲಜನಕವನ್ನು ವಾಯುತತ್ವವು ಸೂಚಿಸುತ್ತದೆ. ವಾಹನದಲ್ಲಿನ ಇಂಜಿನ್ನಲ್ಲಿ ಇಂಧನ ಉರಿಯುವಂತಹ ಕ್ರಿಯೆಯು ಅಗ್ನಿಯನ್ನು ಸೂಚಿಸಿದರೆ, ಇಂಜಿನ್ ತಂಪಾಗಿರಲು ಬಳಸುವಂತಹ ಕೂಲಿಂಗ್ ಆಯಿಲ್ ಜಲತತ್ವವನ್ನು ಸೂಚಿಸುತ್ತದೆ. ಆ ವಾಹನದ ರಚನೆಯು ಪೃಥ್ವಿ ತತ್ವವನ್ನು ಸೂಚಿಸುತ್ತದೆ. ಹೀಗೆ ಪಂಚಭೂತಗಳು ಇಲ್ಲದೆ ಯಾವ ಚಟುವಟಿಕೆಯೂ ಪರಿಪೂರ್ಣತೆಯನ್ನು ಪಡೆಯುವುದಿಲ್ಲ. ನಮ್ಮ ದೇಹದಲ್ಲಿಯೂ ಸಹ ಪಂಚಭೂತಗಳು ವಿವಿಧ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಆಕಾಶ ತತ್ವವು ನಮ್ಮ ದೇಹಕ್ಕೆ ಲಿವರ್ ಮತ್ತು ಪಿತ್ತಕೋಶದಿಂದ ಚಲನೆಯನ್ನು ಉಂಟು ಮಾಡಿದರೆ, ಅಗ್ನಿತತ್ವವು ಸಣ್ಣ ಕರಳು ಮತ್ತು ಹೃದಯದ ಪರಿಚಲನೆಯನ್ನು ಉಂಟು ಮಾಡುತ್ತದೆ. ಪೃಥ್ವಿ ತತ್ವವು ಹೊಟ್ಟೆ ಮತ್ತು ಗುಲ್ಮದ ಅಂಗಾಂಗಗಳ ಮೂಲಕ ಜೀರ್ಣಕ್ರಿಯೆಯನ್ನು ಉಂಟು ಮಾಡಿದರೆ, ವಾಯುತತ್ವವು ಶ್ವಾಸಕೋಶ ಮತ್ತು ದೊಡ್ಡ ಕರುಳಿನ ಮೂಲಕ ಅನಗತ್ಯ ಕಲ್ಮಶವನ್ನು ದೇಹದಿಂದ ಹೊರಹಾಕುವಂತಹ ಕೆಲಸವನ್ನು ಮಾಡುತ್ತದೆ. ಇನ್ನು ಜಲತತ್ವವು ಕಿಡ್ನಿ ಮತ್ತು ಮೂತ್ರಕೋಶದ ಮೂಲಕ ಇಡೀ ದೇಹವನ್ನು ತಂಪಾಗಿಸುವಂತಹ ಕ್ರಿಯೆಯನ್ನು ಮಾಡುತ್ತದೆ. ಹೀಗೆ ಪಂಚಭೂತಗಳು ನಮ್ಮ ಶರೀರದಲ್ಲಿ ಮತ್ತು ಸೃಷ್ಟಿಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಈ ಪಂಚತತ್ವಗಳ ಸಮತೋಲನವನ್ನೇ ವಾಸ್ತುಶಾಸ್ತ್ರದಲ್ಲಿ ಶಕ್ತಿ ಸಮತೋಲನದ ಆಯನಕ್ಷೆ ಎಂದು ಕರೆಯಲಾಗಿದೆ. ಈ ಶಕ್ತಿ ಸಮತೋಲನದ ಆಯನಕ್ಷೆಯನ್ನು ಸಿದ್ಧಪಡಿಸಿದ ನಂತರವೇ ಮನೆಯನ್ನು ನಿರ್ಮಿಸಿ ವಾಸಿಸುವುದರಿಂದ ಆ ಮನೆಯಲ್ಲಿ ವಾಸಿಸುವಂತಹ ವ್ಯಕ್ತಿಗಳಲ್ಲಿ ಪಂಚಭೂತ ಶಕ್ತಿಗಳ ಸಮತೋಲನವಾಗಿ ಕಾರ್ಯಚಟುವಟಿಕೆಗಳಲ್ಲಿ ಯಶಸ್ಸನ್ನು ಉಂಟು ಮಾಡುತ್ತದೆ. ಸೃಷ್ಟಿಯಲ್ಲಿ ಒಂದು ಜೀವಿ ಅಥವಾ ಮನುಷ್ಯ ವಾಸ ಮಾಡಲು ಪ್ರಮುಖವಾಗಿ ಪಂಚತತ್ವಗಳ ಅವಶ್ಯಕತೆ ಕಡ್ಡಾಯವಾಗಿ ಬೇಕಾಗಿರುತ್ತದೆ. ಈ ಪಂಚತತ್ವಗಳನ್ನು ಅಂದರೆ ಪ್ರಕೃತಿ ಶಕ್ತಿಗಳನ್ನು ಆ ಪರಿಸರಕ್ಕೆ ಅನುಗುಣವಾಗಿ ಹೊಂದಿಸಿಕೊಳ್ಳುವುದರಿಂದ ಪಂಚಶಕ್ತಿಗಳು ಸಮತೋಲನವಾಗುತ್ತವೆ. ಇದನ್ನೇ ವಾಸ್ತುಶಾಸ್ತ್ರದಲ್ಲಿ ಶಕ್ತಿ ಸಮತೋಲನದ ಆಯನಕ್ಷೆ ಎಂದು ಕರೆಯುತ್ತಾರೆ.
ಭೂಮಿಯಲ್ಲಿ ಮನುಷ್ಯ ವಾಸಿಸಲು ಪ್ರಕೃತಿ ಶಕ್ತಿಗಳ ಅಗತ್ಯವು ಪ್ರಬಲವಾಗಿ ಬೇಕಾಗಿರುತ್ತದೆ. ಇದರಲ್ಲಿ ಪ್ರಮುಖವಾಗಿ ನೀರಿನ ಅವಶ್ಯಕತೆಯನ್ನು ಈಶಾನ್ಯದಲ್ಲಿನ ವಲಯದಿಂದ ಪೂರೈಸಿಕೊಳ್ಳುತ್ತಾನೆ. ನೀರು ಎಲ್ಲಿ ತಗ್ಗು ಪ್ರದೇಶಗಳಿರುತ್ತದೋ ಅಲ್ಲಿ ನೆಲೆ ನಿಲ್ಲುತ್ತದೆ. ಇದಕ್ಕಾಗಿ ಈಶಾನ್ಯ ದಿಕ್ಕಿನಲ್ಲಿ ನೆಲದಡಿಯಲ್ಲಿ ನೀರಿನ ಮೂಲವನ್ನು ನಿರ್ಮಿಸುತ್ತಾರೆ. ವಾಸಿಸುವಂತಹ ಸ್ಥಳದಲ್ಲಿ ಆಹಾರವನ್ನು ಬೇಯಿಸಲು ಅಗ್ನಿಯ ಅವಶ್ಯಕತೆ ಇರುತ್ತದೆ. ಇದಕ್ಕಾಗಿ ಹೆಚ್ಚು ಸೂರ್ಯನ ಕಿರಣಗಳು ಬೀಳುವಂತಹ ಆಗ್ನೇಯ ವಲಯದಲ್ಲಿ ಅಡುಗೆ ಮನೆಯನ್ನು ನಿರ್ಮಿಸುತ್ತಾರೆ. ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿರುವಂತೆ ಉಷ್ಣ ಮತ್ತು ಶೀತ ಶಕ್ತಿಗಳ ವರ್ಗಾವಣೆಯ ಮೇಲೆ ಪಂಚತತ್ವಗಳ ಶಕ್ತಿಯನ್ನು ಹೊಂದಿಸಲಾಗಿದೆ. ವಾಸಸ್ಥಳದಲ್ಲಿ ಆಹಾರವನ್ನು ಶೇಖರಿಸಲು ನೈಋತ್ಯ ವಲಯದಲ್ಲಿ ಮಾಡಲಾಗುತ್ತದೆ. ಏಕೆಂದರೆ ಆಹಾರ ಧಾನ್ಯಗಳು ಕೆಡದಂತೆ ಸಂರಕ್ಷಿಸಲು ನೈಋತ್ಯ ದಿಕ್ಕಿನಲ್ಲಿ ಎತ್ತರವಾಗಿ ನಿರ್ಮಿಸಲಾಗಿರುತ್ತದೆ. ತಗ್ಗಿದ್ದರೆ ನೀರಿನ ಪ್ರವೇಶವಾಗಿ ಆಹಾರ ಹಾಳಾಗುವ ಸಾಧ್ಯತೆ ಇರುವುದರಿಂದ ಮತ್ತು ಸೂರ್ಯನ ಕಿರಣಗಳು ಹೆಚ್ಚಾಗಿ ದಕ್ಷಿಣ ನೈಋತ್ಯ ವಲಯಗಳಲ್ಲಿ ಬೀಳುವುದರಿಂದ ಆಹಾರ ಧಾನ್ಯಗಳು ಕೆಡದಂತೆ ಸಂರಕ್ಷಿಸಲು ನೈಋತ್ಯ ದಿಕ್ಕನ್ನು ಸೂಚಿಸಲಾಗುತ್ತದೆ. ವಾಸಸ್ಥಳದಲ್ಲಿ ಸ್ನಾನಾದಿ ಕರ್ಮಗಳನ್ನು ಪೂರ್ಣಗೊಳಿಸಲು ವಾಯುವ್ಯ ವಲಯದಲ್ಲಿ ಮಾಡಲಾಗುತ್ತದೆ. ವಾಯುತತ್ವವು ಶುಷ್ಕತೆಯನ್ನು ಉಂಟು ಮಾಡುವುದರಿಂದ ಇಲ್ಲಿ ಶೌಚಾಲಯ, ಸ್ನಾನ, ಬಟ್ಟೆ ಒಗೆಯುವಿಕೆ, ವಸ್ತುಗಳನ್ನು ಸ್ವಚ್ಛಗೊಳಿಸುವಂತಹ ಪ್ರಕ್ರಿಯೆಯನ್ನು ಈ ವಲಯದಲ್ಲಿ ಮಾಡಲಾಗುತ್ತದೆ. ವಾಸಸ್ಥಳದಲ್ಲಿ ಪ್ರಕೃತಿ ಶಕ್ತಿಗಳ ಬಲವನ್ನು ಸ್ವೀಕರಿಸಲು ಮನೆಯ ಮಧ್ಯಭಾಗದಲ್ಲಿ ಆಕಾಶಕ್ಕೆ ತೆರೆಯಲಾಗುತ್ತದೆ. ಪ್ರಕೃತಿಯಲ್ಲಿನ ಬಿಸಿಲು, ಗಾಳಿ, ಮಳೆಯ ಶಕ್ತಿಗಳು ಮನೆಯಲ್ಲಿ ಪ್ರವಹಿಸಲು ಆಕಾಶ ತತ್ವದಲ್ಲಿ ಖಾಲಿ ಜಾಗವನ್ನು ಬಿಡಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಮನೆಯ ಮಧ್ಯಭಾಗದಲ್ಲಿ ತೆರೆಯುವಿಕೆಯನ್ನು ಮಾಡುತ್ತಿದ್ದರು. ಇದು ಪ್ರಕೃತಿ ಶಕ್ತಿಗಳೊಂದಿಗೆ ಸಂಯೋಗವನ್ನು ಹೊಂದಲು ಸಹಾಯ ಮಾಡುತ್ತದೆ. ಆರೋಗ್ಯಕರ ಜೀವನಕ್ಕಾಗಿ ನಮ್ಮ ದೇಹವು ಪ್ರಕೃತಿ ಶಕ್ತಿಗಳೊಂದಿಗೆ ಸಂಯೋಗದಲ್ಲಿರುವುದು ಬಹಳ ಮುಖ್ಯವಾಗಿರುತ್ತದೆ. ಬೇಸಿಗೆಯಲ್ಲಿ ಬಿಸಿಲು, ಮಳೆಗಾಲದಲ್ಲಿ ನೀರಿನ ಶಕ್ತಿ, ಚಳಿಗಾಲದಲ್ಲಿ ಗಾಳಿಯೊಂದಿಗೆ ಪ್ರಕೃತಿಯಲ್ಲಿ ಸಂಯೋಗ ಆಗುವುದರಿಂದ ಅಲ್ಲಿ ವಾಸಿಸುವವರಿಗೆ ಪ್ರಕೃತಿ ಶಕ್ತಿಗಳ ಸಮತೋಲನವು ಉತ್ತಮವಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ ಆ ವ್ಯಕ್ತಿಯು ಉತ್ತಮ ದೈಹಿಕ, ಮಾನಸಿಕ, ಭೌತಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ. ಹೀಗೆ ವಾಸಿಸುವಂತಹ ಸ್ಥಳದಲ್ಲಿ ಪ್ರಕೃತಿ ಶಕ್ತಿಗಳನ್ನು ಸಮತೋಲನಗೊಳಿಸುವ ಯುಕ್ತಿಯೇ ಈ ವಾಸ್ತು ಆಯ ನಕ್ಷೆ. ಮನೆ ನಿರ್ಮಿಸುವ ಮುನ್ನ ವಾಸ್ತು ಆಯ ನಕ್ಷೆಯನ್ನು ಪಡೆದು ನಂತರ ನಿರ್ಮಾಣ ಕ್ರಿಯೆಯನ್ನು ಪ್ರಾರಂಭಿಸುವುದು ಸೂಕ್ತವಾಗಿರುತ್ತದೆ. ವಾಸ್ತು ಆಯ ನಕ್ಷೆಗೆ ಇಂದೇ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.